ಆ ದೇವಿ ನಂಬ್ಕೊಳ್ಳಿ, ಬನ್ನಿ, ನಿಮಗೆಲ್ಲ ಒಳ್ಳೇದಾಗ್ತದೆ. ಆ ತಾಯಿ ನಿಮ್ಗೆ ದಾರಿ ತೋರಿಸ್ಕೊಡ್ತಾಳೆ. ಐದು ವಾರ ಸೇವೆ ಮಾಡಿ, ಖಚಿತವಾಗಿ ಸಂಪೂರ್ಣವಾಗಿ ಅನುಗ್ರಹ ಕೊಡ್ತಾಳೆ.
ಸ್ವಲ್ಪ ಮನೆಯೆಲ್ಲ ಲಾಕ್ ಮಾಡಿಬಿಟ್ಟಿದ್ರು ಬ್ಯಾಂಕ್ ವಿಚಾರದಲ್ಲಿ,
ಓ, ಸೀಸ್ ಆಗಿತ್ತು.
ಸೀಸ್ ಆಗಿ ಬಂದು ಒಂದು ವಾರದಲ್ಲೇ ನನಗೆ ಅವತ್ತೇ ಐದು ಲಕ್ಷ ಕೊಟ್ಟರು. ಅದು ಇಪ್ಪತ್ತೈದು ಕಟ್ಟಬೇಕಾಗಿತ್ತು ನಾನು ಬ್ಯಾಂಕ್ದು.
ಹ್ಮ್
ಅದರಲ್ಲಿ ಐದು ಕೊಟ್ಟರು. ಆಮೇಲೆ ಹಂಗೆ ಇನ್ನೊಬ್ಬರು ಹತ್ತು ಕೊಟ್ಟರು, ಮತ್ತೆ ಇನ್ನೊಬ್ಬರು ಹದಿನೈದು ಕೊಟ್ಟರು.
ಹ್ಮ್
ಹಂಗೆ ಇಪ್ಪತ್ತೈದು ಲಕ್ಷನೂ ಆಯಿತು. ಅದು ಮನೆ ಸೀಸನು ಓಪನ್ ಆಯಿತು.
ಎಷ್ಟೋ ಜನ ಬಂದು ಹೇಳ್ತಾರೆ, ಸ್ವಾಮಿ ನನಗೆ ಈ ಥರ ಕಾಯಿಲೆ ಇತ್ತು, ಈ ಥರ ಕಾಯಿಲೆ ಇತ್ತು ಅಂತ. ಎಷ್ಟೋ ಜನ ವಾಸಿಯಾಗಿದೆ. ತುಂಬ ಸಾವಿನ ದಡವೆಗೆ ಹೋಗಿರೋ ಕೂಡ ಈ ಕ್ಷೇತ್ರಕ್ಕೆ ಬಂದು ಆ ಯಮ್ಮನ ನಂಬಿದ ಮೇಲೆ ವಾಸಿಯಾಗಿದೆ. ಮತ್ತು ಎಂತೆಂಥ ಕ್ಯಾನ್ಸರ್ ಪೇಷಂಟ್ಗಳು ಕೂಡ ಗುಣಮುಕ್ತರಾಗಿದ್ದಾರೆ. ಬಹಳಷ್ಟು ದೇವಸ್ಥಾನದಲ್ಲಿ ಶಿವ ಬಲಭಾಗದಲ್ಲಿ ಪ್ರತಿಷ್ಠಾಪನೆ ಮಾಡಿರ್ತಾರೆ. ಈ ಕ್ಷೇತ್ರದಲ್ಲಿ ಅಮ್ಮನವರ ಸಂಕಲ್ಪದಂತೆ ಮುಂಭಾಗದಲ್ಲಿ ಪ್ರತಿಷ್ಠಾಪನೆ ಮಾಡಿರುವಂಥದ್ದು ವಿಶೇಷ. ಮಾಟ ವಾಮಾಚಾರ ಆಗಿರುವಂಥವ್ರು ಈ ಕ್ಷೇತ್ರದಲ್ಲಿ ವಿಶೇಷವಾಗಿ ದ್ರವ್ಯಸ್ಥಾನ ಅಂತ ವಿಶೇಷವಾಗಿರ್ತದೆ.
ನಮಸ್ಕಾರ ಕನ್ನಡಿಗರೇ, ನಾನಿವತ್ತು ಕಾಳಪ್ಪನಹಳ್ಳಿಲಿ ಇರುವಂತಹ ಭದ್ರಕಾಳಮ್ಮ ದೇವರ ದರ್ಶನಕ್ಕೆ ಬಂದಿದ್ದೀನಿ. ಅವಾಗವಾಗ ಈ ಟೆಂಪಲ್ಗೆ ನಾನು ವಿಸಿಟ್ ಮಾಡ್ತಾ ಇರ್ತೀನಿ, ಸಾಕಷ್ಟು ಕಡೆ ಓಡಾಡ್ತಾ ಇರ್ತೀನಿ. ಮನಸ್ಸಿಗೂ ನಮಗೆ ನೆಮ್ಮದಿ ಬೇಕು. ಹಾಗಾಗಿ ನಾವು ಇವತ್ತು ಫ್ಯಾಮಿಲಿ ಸಮೇತ ಈ ದೇವಸ್ಥಾನಕ್ಕೆ ಬಂದಿದ್ದೀನಿ. ಒಂದೂವರೆ ವರ್ಷದಿಂದ ಈ ದೇವಸ್ಥಾನಕ್ಕೆ ರೆಗ್ಯುಲರ್ ಆಗಿ ಬರ್ತಾ ಇರಬೇಕಾದ್ರೆ ಅಷ್ಟು ಜನರಿಗೆ ಪರಿಚಯ ಇರಲಿಲ್ಲ. ಹಾಗಾಗಿ ನಮ್ಮ ವೀಕ್ಷಕರಿಗೆ ಈ ದೇವಸ್ಥಾನದ ಮಹಿಮೆ ಜೊತೆಗೆ ಈ ದರ್ಶನನ ಮಾಡ್ಸೋಣ ಅಂತ ಬಂದಿದ್ದೀನಿ. ಬನ್ನಿ.
ಭದ್ರಕಾಳಮ್ಮ ಶಕ್ತಿಪೀಠ ಅಮ್ಮನವರ ಸನ್ನಿಧಿ ಎಲ್ಲಿ ಬರುತ್ತೆ ಅಂತಂದರೆ ಕಾಳಪ್ಪನಹಳ್ಳಿಯಲ್ಲಿ. ಸೊ ಬಟ್ ಕಾಳಪ್ಪನಹಳ್ಳಿ ಎಲ್ಲಿ ಬರುತ್ತೆ ಅಂತ ಯಾರಿಗೂ ಗೊತ್ತಿಲ್ಲಲ್ಲ. ಸೊ ಬೆಂಗಳೂರಿಂದ ಸುಮಾರು ಒಂದು ನಲ್ವತ್ತರಿಂದ ಐವತ್ತು ಕಿಲೋಮೀಟರ್ ಡಿಸ್ಟೆನ್ಸ್ ಇದೆ. ಬನ್ನಿ ಇವಾಗ ಒಳಗಡೆ ಹೋಗೋಣ, ಅಮ್ಮನವರ ದರ್ಶನ ಪಡೆಯೋಣ. ಒಂದು ರೀತಿ ಜಾತ್ರೆ ಥರ ನಿರ್ಮಾಣ ಆಗಿದೆ. ನಾವು ಒಂದು ಎರಡು ವರ್ಷದ ಕೆಳಗೆ ಇಲ್ಲೆಲ್ಲ ಬರ್ಬೇಕಾದ್ರೆ ಇಷ್ಟೊಂದು ಜನನೇ ಇರ್ತಿರ್ಲಿಲ್ಲ. ಸೊ ಖಾಲಿ ಖಾಲಿ ಇರ್ತಿತ್ತು. ಸೊ ಇವಾಗ ನೋಡ್ಬೋದು ಸಾಕಷ್ಟು ಅಂಗಡಿಗಳು ಆಗಿದ್ದಾವೆ. ಇಲ್ಲಿಗೆ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬರೋಕ್ಕೆ ಶುರು ಮಾಡಿದ್ದಾರೆ. ಬಹಳಷ್ಟು ಶಕ್ತಿಪೀಠ ಅಂತ ಹೇಳಿದ್ರೆ ಒಂದು ರೀತಿಯಲ್ಲಿ ನಿಮಗೆ ಗೊತ್ತಿರ್ಬೋದು ಇಷ್ಟು ಜನ ಇದ್ದಾರೆ ಅಂತ ಅನ್ನುವಾಗ. ನೋಡಿ,
ಮತ್ತೆ ಇಲ್ಲಿ ನೋಡ್ಬೋದು ನೀವು ಹರಕೆಗಳನ್ನ ಕಟ್ಕೊಂಡಿರ್ತಾರಲ್ಲ, ಕುಂಬಳಕಾಯಿ ಹರಕೆ ಆಗಿರ್ಬೋದು.
ಆ ಹರಕೆಗಳನ್ನ ತೀರ್ಸೋದಕ್ಕೋಸ್ಕರ ಈ ರೀತಿಯಾಗಿ ದೀಪ ಇದನ್ನೆಲ್ಲ ರೆಡಿ ಮಾಡ್ತಾರೆ. ತುಂಬ ಚೆನ್ನಾಗಿದೆ. ಅಂದರೆ ಅವರ ಭಾವನೆ ಒಳಗೆ ಅವ್ರಿಗೆ ಕೆಲಸ ಆಗಿರುತ್ತೆ. ಆ ದೈವತ್ವದ ಮಹಿಮೆ ಎಷ್ಟಿದೆ ಅಂತ ನೀವಿಲ್ಲಿ ನೋಡ್ಬೋದು. ಎಷ್ಟೊಂದು ಜನ ತಮ್ಮ ಹರಕೆಗಳನ್ನ ಅವರ ಭಕ್ತಿಪೂರ್ವಕವಾಗಿ ಈ ದೀಪಗಳನ್ನ ರೆಡಿ ಮಾಡ್ಕೋತಾ ಇದ್ದಾರೆ ಅಮ್ಮನವರ ಸನ್ನಿಧಿಯಲ್ಲಿ ಹಚ್ಚೋದಕ್ಕೆ. ಬನ್ನಿ ಒಳಗೆ ಹೋಗೋಣ, ಇನ್ನೂ ತುಂಬ ಇದೆ ನಿಮ್ಗೆ ಹೇಳುವಂಥದ್ದು. ಇಲ್ಲಿನ ಅರ್ಚಕರನ್ನ ಮಾತಾಡಿಸ್ತೀನಿ, ಯಾಕೆಂದರೆ ನನ್ಗೆ ಅವ್ರ ಪರಿಚಯ ಇದೆ. ಸೊ ನಿಮಗೆ ನಾನು ಅವರನ್ನು ಮಾತಾಡಿಸಿ ದೇವಿ ಮಹಿಮೆ ನಿಜವಾಗ್ಲೂ ಹೇಳಬೇಕಂದ್ರೆ ಅರ್ಚಕರು ಹೇಳಬೇಕಾಗಿಲ್ಲ, ಇಲ್ಲಿ ಬಂದಿರೋ ನೂರಾರು ಸಂಖ್ಯೆಯಲ್ಲಿ ಬಂದಿರೋಂಥ ಭಕ್ತಾದಿಗಳು ಈ ದೇವಿ ಬಗ್ಗೆ ಹೇಳ್ತಾರೆ. ಯಾಕೆಂದರೆ ಅಷ್ಟು ಕೆಲಸಗಳು, ಅಷ್ಟು ಪವಾಡಗಳೇ ನಡೆದಿದೆ. ಬಹಳ ದೊಡ್ಡ ಮಟ್ಟದಲ್ಲಿ ಭಕ್ತಾದಿಗಳು ಇತ್ತೀಚೆಗೆ ಬರೋಕ್ಕೆ ಶುರು ಮಾಡಿದ್ದಾರೆ. ನೋಡ್ಬೋದು ಈ ರೀತಿಯಾಗಿ ಅವ್ರಿಗೇನೋ ಒಂದು ದೋಷ ಇರುತ್ತೆ ಅಥವಾ ಸಮಸ್ಯೆಗಳು ಯಾರಿಗಿರಲ್ಲ ಹೇಳಿ, ಸಮಸ್ಯೆಗಳು ಎಲ್ರಿಗೂ ಇರುತ್ತೆ.
ನಿಮ್ಮ ಹೆಸರು?
ಮಂಜುಳಾ.
ಎಲ್ಲಿಂದ ಬರ್ತಾ ಇರೋದು ನೀವು?
ನಾವು ಗರುಡಾಚಾರ್ಪಳ್ಳಿ.
ಓಕೆ, ಹೇಗ್ ಅನ್ನಿಸ್ತು ದೇವರ ಹತ್ರ ಬಂದಾದ್ಮೇಲೆ ನಿಮ್ಗೆ?
ನಮಗೇನೋ ಒಳ್ಳೇದಾಯಿತು.
ಹ್ಮ್ ಏನ್ ಹರಕೆ ಕೊಟ್ಕೊಂಡಿದ್ರಿ? ಏನ್ ಸಮಸ್ಯೆಗಳು?
ನಾವು ಮನೆ ಮನೆ ವಿಚಾರ ಇದು ಮಾಡಿದ್ವಿ.
ಹ್ಮ್
ಸ್ವಲ್ಪ ಮನೆ ಎಲ್ಲ ಲಾಕ್ ಮಾಡಿಬಿಟ್ಟಿದ್ರು ಬ್ಯಾಂಕ್ ವಿಚಾರದಲ್ಲಿ,
ಓ, ಸೀಸ್ ಆಗಿತ್ತು.
ಸೀಸಾಗಿ. ಆಮೇಲೆ ಬಂದೆ ನಾನು, ಫಸ್ಟ್ನೇ ವಾರನೇ ಬಂದೆ. ಮನೇಲೇ ಕಟ್ಬಿಟ್ಟಿದ್ದೆ ಆಲ್ರೆಡಿ ನಾನು, ಮನೇಲೇ ಕಟ್ಟಿ ಒಂದು ವಾರ ಆಗಿತ್ತು. ಆಮೇಲೆ ಇಲ್ಲಿಗೆ ಅಮ್ಮನು ನೈಟೆಲ್ಲ ಬಿಟ್ಟಿಲ್ಲ ನನ್ನ, ಬಂದು ಬರಲೇಬೇಕು ಅಂದ್ಬಿಟ್ಟು ಬಿಟ್ಟಿಲ್ಲ ಅಮ್ಮ ನೈಟೆಲ್ಲ.
ಹ್ಮ್
ಸರಿ ಅಂದ್ಬಿಟ್ಟು ಬಂದೆ ಬೆಳಗ್ಗೆನೆ, ಒಬ್ಬಳೇ ಬಂದೆ ಬಸ್ ಹತ್ಬಿಟ್ಟು, ಯೂಟ್ಯೂಬಲ್ಲಿ ನೋಡಿಕೊಂಡೇ ಬಂದಿದ್ದು ನಾನು.
ಹ್ಮ್
ಬಂದು ಒಂದು ವಾರದಲ್ಲೇ ನನಗೆ ಅವತ್ತೇ ಐದು ಲಕ್ಷ ಕೊಟ್ಟರು. ಅದು ಇಪ್ಪತ್ತೈದು ಕಟ್ಟಬೇಕಾಗಿತ್ತು ನಾನು ಬ್ಯಾಂಕ್ದು, ಅದರಲ್ಲಿ ಐದು ಕೊಟ್ಟರು.
ಹ್ಮ್
ಆಮೇಲೆ ಹಂಗೆ ಇನ್ನೊಬ್ಬರು ಹತ್ತು ಕೊಟ್ಟರು, ಮತ್ತು ಇನ್ನೊಬ್ಬರು ಹದಿನೈದು ಕೊಟ್ಟರು.
ಹ್ಮ್
ಹಾಗೆ ಇಪ್ಪತ್ತೈದು ಲಕ್ಷನೂ ಆಯಿತು. ಅದು ಮನೆ ಸೀಸರು ಓಪನ್ ಆಯಿತು.
ಓಕೆ, ಇಪ್ಪತ್ತೈದು ಲಕ್ಷ ಇಲ್ಲಿ ಅಮ್ಮನವ್ರಿಗೆ ಬಂದಾದ ನಂತರ ನಿಮ್ಗೆ ಎಷ್ಟು ಕಟ್ಲಿಕ್ಕೆ ಸಾಧ್ಯ ಆಗಿದ್ದು.
ಮತ್ತು ಹ್ಞೂ ಆಯಿತು, ಒಳ್ಳೇದಾಯ್ತು ನನಗೆ.
ಒಳ್ಳೇದಾಯ್ತು, ಒಳ್ಳೇದಾಗೆ ಆಗುತ್ತೆ ಈ ಅಮ್ಮನವರ ಸನ್ನಿಧಿಗೆ ಬಂದಾದ್ಮೇಲೆ.
ಹ್ಞೂ ಆಯಿತು. ಮತ್ತು ಮದುವೆನೂ ಆಯಿತು ನನ್ನ ಮಗಳದು.
ಓಕೆ,
ಬ್ಯಾಂಕ್ದಾಗಿದ್ದ ತಕ್ಷಣವೇ ಮದುವೆಗೂ ನಾನು ಏನಾಗುತ್ತೋ ಅಂತ ಅಂದ್ಕೊಂಡಿದ್ದೆ.
ಹಾ,
ಸರಿ ಅಂದ್ಬಿಟ್ಟು ಮಗಳ ಮದುವೆನೂ ಆಯಿತು. ಅವ್ರನ್ನೂ ಕರ್ಕೊಂಬಂದು ಮೊನ್ನೆ ಅಮಾವಾಸ್ಯೆ ದಿವಸ ಬಂದು ಹೋದೆ ನಾನು, ಮಗಳನ್ನ ಕರ್ಕೊಂಬಂದು.
ಓಕೆ, ಒಳ್ಳೇದಾಯ್ತು. ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ?
ನಾವು ಬಂದು ಒಂದು ಮೂರು ತಿಂಗಳಿಂದ
ಓ, ಮೂರ್ ತಿಂಗಳಲ್ಲೇ ಇಷ್ಟೊಂದು ಚೇಂಜಸ್ ಆಯ್ತಾ?
ಚೇಂಜ್ ಆಯಿತು. ಮದುವೆನೂ ಆಯಿತು, ಈ ಕಡೆ ಮನೆದು ಸೀಸನು.
ವೀಕ್ಷಕರೇ, ನೀವು ನೋಡಿದ್ರಿ ಇಲ್ಲಿ ಬಂದಂತ ಸಾವಿರಾರು ಭಕ್ತಾದಿಗಳು ಅವರ ಸಮಸ್ಯೆಗಳಿಗೆ ಪರಿಹಾರ ಹುಡ್ಕೊಂಡು ಬಂದಿದ್ರು. ಅವ್ರಿಗೆಲ್ಲ ಒಂದು ನೆಮ್ಮದಿ ಸಿಕ್ತು. ಇವಾಗ ಇಲ್ಲಿನ ದೇವಸ್ಥಾನದ ಪ್ರಧಾನ ಅರ್ಚಕರಾದಂಥ ನಾಗರಾಜ್ ಶಾಸ್ತ್ರಿ ಅವರು ಈ ದೇವಸ್ಥಾನದ ಮಹಿಮೆನ ಏನ್ ಹೇಳ್ತಾರೆ ಕೇಳೋಣ ಬನ್ನಿ.
ನಮಸ್ಕಾರ.
ಆ ದೇವಸ್ಥಾನದ ಮಹಿಮೆನ ಭಕ್ತಾದಿಗಳನ್ನೇ ಹೇಳಿದ್ರು, ನಿಮ್ಮ ಮುಖಾಂತರ ಕೇಳೋಣ ಅಂತ ನಮ್ಮ ವೀಕ್ಷಕರಿಗೆ.
ಹಾಂ, ತಿಳಿಸ್ಕೊಡ್ತೀನಿ. ಕ್ಷೇತ್ರದ ಮಹಿಮೆ ಮತ್ತು ಕ್ಷೇತ್ರದಲ್ಲಿ ನಡೆಯುವಂಥ ಕೆಲಸ ಕಾರ್ಯಗಳು ಮತ್ತು ಕ್ಷೇತ್ರದಲ್ಲಿ ಯಾವ ಸಮಸ್ಯೆಗೆ ಏನು ಪರಿಹಾರ ಇರುತ್ತೆ ಅಂತೇಳಿ ತಿಳಿಸ್ಕೊಡ್ತೀನಿ. ಮೊದಲಿಗೆ ಅಮ್ಮನ ಪ್ರಾರ್ಥನೆಯನ್ನು ಮಾಡೋಣ. ಸರ್ವಮಂಗಲ್ಯೇ ಶಿವೆ ಸರ್ವಪ್ರಸಾದಿಕೆ ಶರಣ್ಯೇ ತ್ರಂಬಕೆ ಗೌರಿ ನಾರಾಯಣೇ ನಮಸ್ತುತೆ. ವಿಶ್ವಮಂಗಳೇ ದೇವಿ ಚ ವಿಶ್ವವಿದ್ಯಾ ವಿನೋದಿನಿ ಲೋಕಮಾತಾ ನಮಸ್ತುಭ್ಯಂ ಭದ್ರಕಾಳಿಯೈ ನಮಃ. ರೌದ್ರಾರೂಪೇ ಮಹಾಕಾಳಿ ಭದ್ರಕಾಳಿ ಪ್ರಸಾದಿತೆ ಮಮ ಗೃಹೇ ವಸತಿಂ ಕಾಳಿ. ಸರ್ವಕಾರ್ಯಾರ್ಥಂ ಸರ್ವೇ ನಮ ಮಾತೃಭ್ಯೋ ನಮಃ, ಪಿತೃಭ್ಯೋ ನಮಃ, ಕುಲದೇವತಾಭ್ಯೋ ನಮಃ. ಶ್ರೀ ಭದ್ರಕಾಳಿ ಮಹಾಪ್ರತ್ಯಂಗರೇ ದೇವಿಯೇ ನಮಃ. ಎಲ್ಲರಿಗೂ ನಮಸ್ಕಾರ. ಈ ಕ್ಷೇತ್ರ ಒಂದು ಪುಟ್ಟ ಗ್ರಾಮದಲ್ಲಿ ನೆಲೆಸಿರುವಂಥದ್ದು ವಿಶೇಷ. ಈ ಕ್ಷೇತ್ರ ಶ್ರೀ ಭದ್ರಕಾಳಿ ಮತ್ತು ಪ್ರತ್ಯಂಗಿರಿಯ ಶಕ್ತಿಪೀಠದ ವಿಶೇಷತೆ. ಮತ್ತು ಈ ಕ್ಷೇತ್ರ ಕಾಳಪ್ಪನಹಳ್ಳಿ ಗ್ರಾಮದಲ್ಲಿ ಒಂದು ಪುಟ್ಟ ಗ್ರಾಮದಲ್ಲಿ ನೆಲೆಸಿರುವಂಥದ್ದು ವಿಶೇಷ ಅಮ್ಮನವರು. ಇಲ್ಲಿನ ಈ ಕ್ಷೇತ್ರದ ಒಂದು ಫಲಗಳು, ಈ ಕ್ಷೇತ್ರದ ಒಂದು ಅನುಕೂಲಗಳು ಮತ್ತು ಈ ಕ್ಷೇತ್ರಕ್ಕೆ ಬಂದಂಥ ಭಕ್ತರ ಅವರ ಕೆಲಸ ಕಾರ್ಯಗಳು ಸಂಪೂರ್ಣವಾಗಿ ಅನುಗ್ರಹ ನೀಡುವಂಥದ್ದು ಆ ದಾಯಿ ಭದ್ರಕಾಳಿ ಮತ್ತು ಮುಕ್ಕಂಡೇಶ್ವರ ಸಮೇತವಾಗಿ. ಮತ್ತು ಕ್ಷೇತ್ರದಲ್ಲಿ ಏನಪ್ಪ ವಿಶೇಷ ಅಂತಂತಂದ್ರೆ, ಬಹಳಷ್ಟು ದೇವಸ್ಥಾನದಲ್ಲಿ ಶಿವ ಬಲಭಾಗದಲ್ಲಿ ಪ್ರತಿಷ್ಠಾಪನೆ ಮಾಡಿರ್ತಾರೆ. ಈ ಕ್ಷೇತ್ರದಲ್ಲಿ ಅಮ್ಮನವರ ಸಂಕಲ್ಪದಂತೆ ಮುಂಭಾಗದಲ್ಲಿ ಪ್ರತಿಷ್ಠಾಪನೆ ಮಾಡಿರುವಂಥದ್ದು ವಿಶೇಷ. ಇಲ್ಲಿ ಶಿವ ಶಕ್ತಿ ಒಂದೇ ಗರ್ಭದ ಗುಡಿಯಲ್ಲಿರೋದ್ರಿಂದ ವಿಶೇಷ, ಬಹಳಷ್ಟು ಶಕ್ತಿ ಇರುವಂಥದ್ದು ವಿಶೇಷ ಕ್ಷೇತ್ರದಲ್ಲಿ. ಏನಪ್ಪಾ ಅಂತಂದ್ರೆ, ಮಾನವನ ಜೀವನದಲ್ಲಿ ಬರುವಂಥ ಎಲ್ಲ ಕಷ್ಟಗಳು, ಪ್ರತಿಯೊಬ್ಬರಿಗೆ ಕಷ್ಟಗಳು ಬರೇ ಬರ್ತದೆ, ಯಾರಿಗೂ ಕಷ್ಟ ಇಲ್ಲ ಅಂತಲ್ಲ. ಮಾನವನ ಜೀವನದಲ್ಲಿ ಅವರವರ ಕರ್ಮಗಳ ತಕ್ಕಂಗೆ ಮತ್ತೆ ಶತ್ರುಗಳ ಕಾಟಗಳ ತಕ್ಕಂಗೆ ಮತ್ತೆ ಅವರವರ ಸಮಸ್ಯೆಗಳ ತಕ್ಕಂಗೆ ಸಮಸ್ಯೆಗಳು ಉತ್ಪತ್ತಿ ಆಗ್ತಾ ಇರ್ತದೆ. ಮತ್ತಗಳಿಗೆ ಪರಿಹಾರ ಈ ಕ್ಷೇತ್ರದಲ್ಲಿ. ತಾಯಿ ಅಂತ ಬೇಡಿ ಬಂದವರನ್ನ ಅವರ ಕಷ್ಟಗಳನ್ನ ಕಣ್ಣೀರು ಒರೆಸುತ್ತಾ, ಅವರ ಕೇಳಿದ ವರಗಳನ್ನು ಕೊಡುತ್ತಾ, ಅವರು ಏನು ಕೇಳ್ತಾರೋ ಅದನ್ನು ಸಂಪೂರ್ಣವಾಗಿ ಆಶೀರ್ವಾದ ಮಾಡುತ್ತಾ ಶಿವಶಕ್ತಿ ಒಂದೇ ಗರ್ಭದ ಗುಡಿಯಲ್ಲಿ ನೆಲೆಸಿರುವಂಥದ್ದು ಅಮ್ಮನವರು. ಮತ್ತೆ ಇಲ್ಲೇನಂದ್ರೆ ಅಮ್ಮನವರ ಸಾಲಿಗ್ರಾಮ ಒಂದು ಶಿಲೆ ಏಕಶಿಲೆಯಲ್ಲಿ ಮಾಡಿರುವಂಥದ್ದು, ಐದು ಅಡಿ ಹತ್ರ ಇರುವಂಥದ್ದು, ಹದಿನೆಂಟು ಕೈ ಉಳ್ಳುವಂಥದ್ದು. ಭದ್ರಕಾಳಿ ಸಾಮಾನ್ಯವಾಗಿ ಉಗ್ರ ರೂಪ ಇರುವಂಥವಳು ಭದ್ರಕಾಳಿ. ಕೋರೆಯಲ್ಲಿ ಇರೋದು, ನಾಲಿಗೆ ಇರೋದು ಸಾಮಾನ್ಯವಾಗಿ ನೋಡಿರ್ತೀರ ಭದ್ರಕಾಳಿ ಅಂತಂದ್ರೆ ಉಗ್ರ ರೂಪ. ಆದರೆ ಇಲ್ಲಿ ಸೌಮ್ಯ ಅಂದ್ರೆ ಲಕ್ಷ್ಮೀ ಸ್ವರೂಪವಾಗಿ ಕೂಡಿಸಿರುವಂಥದ್ದು ವಿಶೇಷ ಕ್ಷೇತ್ರದಲ್ಲಿ. ಮತ್ತೆ ಚೌಡೇಶ್ವರಿ, ಕಾಲಭೈರವ, ಮಹಾಪ್ರತ್ಯಂಗರಿ, ಮತ್ತೆ ಬಲಭಾಗದಲ್ಲಿ ಸುಬ್ರಹ್ಮಣ್ಯ, ಈಶಾನ್ಯದಲ್ಲಿ ಮಹಾಗಣಪತಿ, ಘಂಟಾಗಣಪತಿ. ಅಂತಂದ್ರೆ ಬರಬೇಕಾದ್ರೆ ಮೊದಲಿಗೆ ನಾಗದೇವತೆಗಳ ಮತ್ತು ಸುಬ್ರಹ್ಮಣ್ಯನ ಆಶೀರ್ವಾದ ಪಡೆದುಕೊಂಡು, ತದನಂತರ ಮಹಾಗಣಪತಿಯ ಆಶೀರ್ವಾದನ ಪಡೆದುಕೊಂಡು ಒಳಗೆ ಪ್ರವೇಶ ಆಗಿದ ನಂತರ ಮಹಾಕಾಲಭೈರವ, ಚೌಡೇಶ್ವರಿ ಮತ್ತೆ ಅಮ್ಮನವರ ದರ್ಶನ ಪಡುವಂಥದ್ದು ವಿಶೇಷ ಕ್ಷೇತ್ರದಲ್ಲಿ. ಮತ್ತೆ ಎಲ್ಲ ಸಮಸ್ಯೆಗಳಿಗೂ ಪರಿಹಾರ, ಶೀಘ್ರ ಪರಿಹಾರ ಕೊಡುವಂಥದ್ದು ಈ ಕ್ಷೇತ್ರದಲ್ಲಿ ಅಮ್ಮನವರು ಮಾಡ್ತಿದ್ದಾರೆ. ಯಾವುದೇ ಒಂದು ಸಮಸ್ಯೆ ಆಗಿರಲಿ, ಈಗ ಆರೋಗ್ಯ ಸಮಸ್ಯೆ ಇರಲಿ, ಮತ್ತೆ ಸಂತಾನದ ವಿಚಾರ, ಮದುವೆ ಮದುವೆ ವಿಚಾರ, ಕೋರ್ಟ್ ವಿಚಾರ, ಆರೋಗ್ಯ ಸಮಸ್ಯೆಗಳು, ಮತ್ತು ಮನೆಯಲ್ಲಿ ಜಗಳ, ಆರ್ಥಿಕ ಸಮಸ್ಯೆಗಳು, ವ್ಯವಹಾರದಲ್ಲಿ ತೊಂದರೆ, ಈ ಥರ ಸಮಸ್ಯೆಗಳು, ನಾನಾ ಥರ ಸಮಸ್ಯೆಗಳಿಗೆ ಇಲ್ಲಿ ಕಾಣಿಕೆ ರೂಪದಲ್ಲಿ ಹರಕೆಯನ್ನು ಕಟ್ಟಿ ಪರಿಹಾರ ಕೊಡುವಂಥದ್ದು ವಿಶೇಷ ಕ್ಷೇತ್ರದಲ್ಲಿ. ಇಲ್ಲಿ ಏನಪ್ಪ ಅಂತಂದರೆ, ಮಾನವನ ಜೀವನದಲ್ಲಿ ಎಲ್ಲ ಥರ ಕಷ್ಟಗಳಿಗೂ ಅತಿ ಶೀಘ್ರದಲ್ಲಿ ಪರಿಹಾರ ಕೊಟ್ಟು ಅವರವರ ಸಮಸ್ಯೆಗಳ ತಕ್ಕಂಗೆ ಪರಿಹಾರ ಕೊಟ್ಕೊಂಡು ಹೋಗ್ತಾ ಇದ್ದಾಳೆ ಈ ತಾಯಿ ಭದ್ರಕಾಳಿ. ಶಿವಶಕ್ತಿ ಒಂದೇ ಗರ್ಭದ ಗುಡಿಯಲ್ಲಿರೋದ್ರಿಂದ ಅದ್ಭುತವಾದ ಒಂದು ಶಕ್ತಿ ಆ ಆ ಜಾಗಕ್ಕೆ. ಮತ್ತು ಕ್ಷೇತ್ರಕ್ಕೆ ಯಾರು ಬರ್ತಾರೋ ಅವರಿಗೆ ಏನೇ ಕಷ್ಟ ಇದ್ಕೊಂಡು ಕ್ಷೇತ್ರಕ್ಕೆ ಬರ್ತಾರೋ ಆ ಕಷ್ಟಗಳನ್ನು ಅತಿ ಶೀಘ್ರದಲ್ಲಿ ಪರಿಹಾರ ಮಾಡ್ತಾಳೆ ತಾಯಿ ಭದ್ರಕಾಳಿ. ಮತ್ತೆ ಏನೇನಪ್ಪ ಹರಕೆ ಕಟ್ಟಬೇಕಂತಂದ್ರೆ ಇಲ್ಲಿ ವಿಶೇಷ ಆರೋಗ್ಯ ಸಮಸ್ಯೆ ಇರುತ್ತಾರೆ. ಕಾಣಿಕೆ ಅಂತಂದ್ರೆ ಇಂದಿನ ಕಾಲದಲ್ಲಿ ಇಂದಿನ ಕಾಲದಲ್ಲಿ ಆ ಒಂದು ಹನ್ನೊಂದು ರೂಪಾಯಿ ಕಾಣಿಕೆ ಹಾಕ್ಬಿಟ್ಟು ಅದರಲ್ಲಿ ನವಧಾನ್ಯಗಳನ್ನು ಹಾಕ್ಬಿಟ್ಟು ಹಳದಿ ಬಟ್ಟೆಯಲ್ಲಿ ಕಟ್ತಾ ಇದ್ರು ಇಂದಿನ ಕಾಲದಲ್ಲಿ. ಏನೇ ಸಮಸ್ಯೆ ಆದಾಗ, ಏನೇ ಕೆಲಸ ಕಾರ್ಯಗಳಾಗಬೇಕಾದ್ರೆ ಮನೆಯಲ್ಲಿ ಮಾಡುವಂಥದ್ದು ವಿಶೇಷ ಇತ್ತು ಇಂದಿನ ಕಾಲದಲ್ಲಿ. ಅದೇ ಥರ ಹರಕೆ ಕಟ್ಟುವಂಥದ್ದು ಈ ಕ್ಷೇತ್ರದಲ್ಲಿ ವಿಶೇಷ. ಏನಪ್ಪ ಅಂತಂದರೆ ಕಾಣಿಕೆ ರೂಪದಲ್ಲಿ ಹರಕೆ ಕಟ್ಟೋದು. ಆರೋಗ್ಯ ಸಮಸ್ಯೆ ಇರುವಂಥವ್ರು ಮೂರು ರೂಪಾಯಿ ಕಾಣಿಕೆಯನ್ನು ಕಟ್ಟಿ ಹಳದಿ ಬಟ್ಟೆ ಕೊಡ್ತಾರೆ. ಹಳದಿ ಬಟ್ಟೆ ಕೊಟ್ಟು ದೇವಸ್ಥಾನ ಒಂಬತ್ತು ಪ್ರದಕ್ಷಿಣೆ ಹಾಕಿ ತದನಂತರ ಒಳಗಡೆ ಹೋಗಿ ಸಂಕಲ್ಪ ಮಾಡಬೇಕು. ಈಗ ನಾವು ಏನು ಕೆಲಸ ಆಗಬೇಕು ಅಮ್ಮನ ಹತ್ರ ಒಪ್ಪಿಸಿ ತದನಂತರ ಬಂದು ಆ ತ್ರಿಶೂಲಕ್ಕೆ ಕಟ್ಟಿ ಐದು ವಾರ ಸೇವೆ ಮಾಡಿದ್ರೆ ಐದು ವಾರದ ಒಳಗೆ ಅವ್ರು ಏನು ಸಂಕಲ್ಪದಿಂದ ಬಂದಿರ್ತಾರೋ ಅದು ಸಂಪೂರ್ಣವಾಗಿ ಅನುಗ್ರಹ ಆಗೋಂಥದ್ದು ವಿಶೇಷ. ಮತ್ತೆ ಕೋರ್ಟ್ ವಿಚಾರ, ಮತ್ತೆ ಆರ್ಥಿಕ ಸಮಸ್ಯೆಗಳು, ಈ ಥರ ಸಮಸ್ಯೆಗಳು ಒಂದೊಂದು ಕಾಣಿಕೆ ರೂಪದಲ್ಲಿ ಇರ್ತದೆ. ಮತ್ತೆ ಹಣಕಾಸು ಬರಬೇಕಾದ್ರೆ ಹಣಕಾಸು ವ್ಯವಹಾರ ಅಭಿವೃದ್ಧಿ ಆಗಬೇಕು, ನಮ್ಗೆ ವ್ಯವಹಾರದಲ್ಲಿ ಉನ್ನತವಾಗಿ ಬೆಳಿಬೇಕಂತಂದರೆ ಆರು ರೂಪಾಯಿಯನ್ನು ಕಟ್ತಾರೆ. ಮತ್ತು ನಮಗೆ ಅನುಕೂಲ ಕೆಲಸ ಕಾರ್ಯಗಳು ಅಡಚಣೆ ಆಗ್ತೈತಂದರೆ ಗುರು ಅನುಗ್ರಹ ಆಗ್ಬೇಕಂದ್ರೆ ಐದು ರೂಪಾಯಿ ಕಾಣಿಕೆ ಕಟ್ತಾರೆ. ಮತ್ತು ಮನೆ ಕಟ್ಟಬೇಕು, ಮಕ್ಕಳಿಗೆ ವಿದ್ಯಾಭ್ಯಾಸ, ಈ ಥರ ಸಮಸ್ಯೆಗಳಿಗೆ ಹನ್ನೊಂದು ರೂಪಾಯಿ ಕಾಣಿಕೆಯನ್ನು ಕಟ್ಟಿ ಇಲ್ಲ ಐದು ವಾರ ಸೇವೆ ಮಾಡುವಂಥದ್ದು. ಅಂದರೆ ಮೂರು ರೂಪಾಯಿ ಅಂದರೆ ಸೂರ್ಯ ಚಂದ್ರ ಮಂಗಳ, ಅಂದರೆ ಆರೋಗ್ಯ ಸಮಸ್ಯೆಗಳಿಗೆ ಪರಿಹಾರ ಮಾಡುವಂಥನು ಅಂಗಾರಕ, ಅಂದರೆ ಮಂಗಳ ಗ್ರಹ ಅಂತೀವಿ, ಮೂರನೇ ಸಂಕೇತ. ಮತ್ತು ಆ ನಾಲ್ಕನೇ ಸಂಕೇತ ಬುಧು, ಅಂದರೆ ನಾಲ್ಕು ರೂಪಾಯಿ ಅಂತಂದರೆ ಭೂಮಿ ವಿಚಾರಕ್ಕೆ ಸಂಬಂಧಪಟ್ಟಂಥ ವಿಚಾರಗಳನ್ನು ಬುಧಗನಿಗೆ ನಾಲ್ಕು ರೂಪಾಯಿಯನ್ನು ಕಟ್ಟಿ ಅರ್ಪಣೆ ಮಾಡುವಂಥದ್ದು ವಿಶೇಷ. ಮತ್ತು ನಾ ಐದು ರೂಪಾಯಿಯನ್ನು ಗುರು ಸಂಕೇತ, ಅಂದರೆ ಐದನೇ ಸಂಖ್ಯೆ ಗುರು, ಆ ಗುರುನ ಸಂಕೇತವಾಗಿ ನಾವು ಹರಕೆ ಕಟ್ಟೋದಾಗ ಆ ಗುರು ಅನುಗ್ರಹ ಆಗ್ತದೆ. ಮತ್ತು ಆರು ರೂಪಾಯಿ ಅಂತಂದರೆ ವ್ಯವಹಾರದಲ್ಲಿ ಹಣಕಾಸು ಬೇಕಂತಂದರೆ ಶುಕ್ರ ದಶೆ ಇರಬೇಕು ಮನುಷ್ಯನಿಗೆ. ಆ ಆರು ರೂಪಾಯಿ ಕಟ್ಟಾಗ ಆರನೇ ಸಂಕೇತ ಬಂದು ಶುಕ್ರ, ಆ ಶುಕ್ರನ ಸಂಕೇತವಾಗಿ ಹರಕೆ ಕಟ್ಟೋದಾಗ ಆ ವ್ಯಾಪಾರದಲ್ಲಿ ವ್ಯವಹಾರದಲ್ಲಿ ಉನ್ನತವಾಗಿ ಆಗ್ತಾರೆ, ಹಣಕಾಸು ಅಭಿವೃದ್ಧಿ ಆಗ್ತದೆ, ಲಕ್ಷ್ಮೀ ಕೃಪಾ ಕಟಾಕ್ಷ ಆಗ್ತದೆ. ಮತ್ತು ಏಳು ರೂಪಾಯಿ ಏಳು ರೂಪಾಯಿ ಅಂತಂದರೆ ಮದುವೆ ಸಂತಾನ, ಮದುವೆ ವಿಳಂಬ ಆಗ್ತೈತೆ, ಸಂತಾನ ವಿಳಂಬ ಎಷ್ಟೋ ವರ್ಷಗಳಾಗಿದೆ, ಮ ಮಕ್ಕಳಾಗಿಲ್ಲ, ಮದುವೆ ಆಗಿಲ್ಲ ಅಂತಂದಾಗ ಆ ಏಳು ರೂಪಾಯಿ ಅಂದರೆ ಶನಿ ಮಹಾತ್ಮನು. ಮತ್ತು ಕೋರ್ಟ್ ವಿಚಾರ, ಆ ಏಳು ರೂಪಾಯಿ ಕಟ್ಟಿ ಸಂಕಲ್ಪ ಮಾಡಿ ಹೋದಾಗ ಆ ಕರ್ಮಗಳನ್ನು ಕಳೆದು ಆ ಭಗವಂತನ ಕೃಪೆಯಿಂದ ಅನುಗ್ರಹ ಆಗೋಂಥದ್ದು ಏಳು ರೂಪಾಯಿಲಿದೆ. ಮತ್ತು ಎಂಟು ರೂಪಾಯಿ ಅಂದರೆ ಶತ್ರುಗಳು, ನಮಗೆ ಸುಮ್ಮ ಸುಮ್ಮನೆ ಶತ್ರುಗಳ ಕಾಟ ಇರ್ತದೆ. ನಾವು ಹೋಗೋ ಹಾದಿಗಳಲ್ಲಿ ಶತ್ರುಗಳ ಕಾಟ, ನಾವು ಮಾಡುವ ಕೆಲಸ ಕಾರ್ಯಗಳಲ್ಲಿ ಶತ್ರು ಕಾಟ, ಮತ್ತು ನಮಗೇನಾದರೂ ಕೆಡುಕು ಮಾಡೋಂಥದ್ದು, ಈ ಥರ ಸಮಸ್ಯೆಗಳಿಗೆ ಎಂಟು ರೂಪಾಯಿಯನ್ನು ಕಟ್ಟಿ ಹರಕೆ ಕಟ್ಟಿ ಹೋಗ್ತಾರೆ. ಮತ್ತು ಹನ್ನೊಂದು ರೂಪಾಯಿ ಅಂತಂದರೆ ಆ ಎಂಟಿನ ಸಂಕೇತ ಬಂದು ರಾಹು, ರಾಹು ಇದ್ದಾಗ ಕೆಟ್ಟ ದೃಷ್ಟಿ ಬಿದ್ದಾಗ ಮನುಷ್ಯನಿಗೆ ಎಲ್ಲ ಥರ ಸಮಸ್ಯೆಗಳು ಪರಿಹಾರ ಶುರುವಾಗ್ತದೆ. ಆ ಎಂಟು ರೂಪಾಯಿ ಕಟ್ಟಿ ರಾಹುಗೆ ಸಂಬಂಧಪಟ್ಟಂಥದ್ದು ಎಂಟು ರೂಪಾಯಿಯನ್ನು ಕಟ್ಟಿ ಹೋದಾಗ ಆ ದೃಷ್ಟಿದೋಷಗಳೆಲ್ಲ ಪರಿಹಾರ ಆಗ್ತದೆ. ಮತ್ತು ಹನ್ನೊಂದು ರೂಪಾಯಿ ವಿಚಾರ ಏನಪ್ಪ ಅಂತಂದರೆ, ಮನೆಯಲ್ಲಿ ಅಶಾಂತಿ, ಮಕ್ಕಳಿಗೆ ಜಗಳ, ಗಂಡ ಹೆಂಡತಿ ಜಗಳ, ಮತ್ತು ವ್ಯವಹಾರದಲ್ಲಿ ಸಮಸ್ಯೆಗಳು, ಮತ್ತು ಮನೆ ಕಟ್ಟಬೇಕು, ನಮಗೆ ಏನೋ ಕೆಲಸ ಕಾರ್ಯಗಳಾಗ್ತಾ ಇಲ್ಲ, ಮತ್ತು ಮಕ್ಕಳಿಗೆ ವಿದ್ಯಾಭ್ಯಾಸ, ಮಕ್ಕಳು ಸರಿಯಾಗಿ ಹೋಗ್ತಾ ಓದ್ತಾ ಇಲ್ಲ, ಅವ್ರ ವಿದ್ಯಾಭ್ಯಾಸ ಸರಿಯಾಗಿ ನಡೀತಾ ಇಲ್ಲ ಅಂತಂದಾಗ ಹನ್ನೊಂದು ರೂಪಾಯಿನ ಕಟ್ಟಿ ಇಲ್ಲಿ ಅಮ್ಮನಿಗೆ ಅರ್ಪಣೆ ಮಾಡಿದಾಗ ಇವೆಲ್ಲ ಸಮಸ್ಯೆಗಳಿಗೂ ಪರಿಹಾರ ಕೊಡುವಂತುಳ್ಳ ಭದ್ರಕಾಳಿ ಮುಖಂಡೇಶ್ವರ ಮತ್ತು pratyangiya devi. ಈ ಹರಕೆ ಅಂತಂದ್ರೆ ನವಗ್ರಹಗಳ ಸಂಬಂಧಪಟ್ಟಂಗೆ ನೋಡಿ, ಹರಕೆ ಅಂತಂದಾಗ ಒಂದೊಂದು ಸಂಖ್ಯೆ ಒಂದೊಂದು ಆ ಗ್ರಹಗಳಿಗೆ ಸಂಬಂಧಪಡ್ತದೆ. ಆ ಗ್ರಹಗಳಿಗೆ ಸಂಬಂಧಪಟ್ಟಾಗ ಅರ್ಪಣೆ ಮಾಡಿದಾಗ ಕಾಣಿಕೆಯನ್ನು ಕೊಟ್ಟಾಗ ಕರ್ಮ ಕಳೆಯುವಂಥದ್ದು ವಿಶೇಷ. ಏನೇನಾದ್ರೂ ನಾವು ಮಾಡಬೇಕಾದ್ರೆ ಒಂದು ರೂಪಾಯಿ ಎರಡು ರೂಪಾಯಿ ಕಾಣಿಕೆ ಕೊಟ್ಟು ಅದ್ರ ನಮಸ್ಕಾರ ಮಾಡ್ತೀವಿ, ಅದು ಕರ್ಮ ಹೋದಂಗೆ ಲೆಕ್ಕ. ಆ ಕಾಣಿಕೆ ಅಂತಂದಾಗ ಆ ಕಾಣಿಕೆಯಲ್ಲಿ ಏನು ಸಮಸ್ಯೆ ನೀವು ಸಂಕಲ್ಪ ಇಟ್ಕೊಂಡು ಆ ಕ್ಷೇತ್ರಕ್ಕೆ ಬಂದಾಗ ಆ ಸಂಕಲ್ಪದಿಂದ ಕಟ್ಟಿ ನೀವು ಅಮ್ಮನವ್ರಿಗೆ ಒಪ್ಪಿಸಿ ಹೋಗ್ತೀರೋ ಆ ಸಂಪೂರ್ಣವಾಗಿ ಅನುಗ್ರಹ ಕೊಡುವಂಥದ್ದು ಈ ಕ್ಷೇತ್ರದಲ್ಲಿ. ಮತ್ತೆ ಆ ಐದು ವಾರ ಏನಪ್ಪ ಮಾಡ್ಬೇಕಂತಂದ್ರೆ ಕೂಷ್ಮಾಂಡ ಅಂದ್ರೆ ಬೂದು ಕುಂಬಳಕಾಯಿ ದೀಪ. ನೋಡಿ, ಕೂಷ್ಮಾಂಡ ಅಂತಂದಾಗ ಅತಿ ಶಕ್ತಿ ದೇವತೆಯಾದಂಥ ಭದ್ರಕಾಳಿ, ಅವಳಿಗೆ ವಿಶೇಷವಾಗಿ ಕೂಷ್ಮಾಂಡ ಅಂದ್ರೆ ಬೂದು ಕುಂಬಳಕಾಯಿಯಿಂದ ದೀಪ ಹಚ್ಚೋದಂತ ವಿಶೇಷ. ಅಂದ್ರೆ ಮಾನವನ ಜೀವನದಲ್ಲಿ ಮಾಡಿದಂಥ ಕರ್ಮಗಳನ್ನ ಆ ಕೂಷ್ಮಾಂಡದಲ್ಲಿ ಹೋಗೋದಂಥದ್ದು ಪರಿಹಾರ. ಆ ಕೂಷ್ಮಾಂಡ ಅಂತಂದಾಗ ಸಾಕಷ್ಟು ದರಿದ್ರನ್ನ ಕಳಿಸಿ ನಮ್ಮಲ್ಲಿರುವಂಥ ಕೆಟ್ಟಗಳ ದೃಷ್ಟಿಗಳನ್ನ ದೂರ ಸರಿದು ಒಳ್ಳೆ ಮಾಡುವಂಥದ್ದು ಆ ಕೂಷ್ಮಾಂಡದಲ್ಲಿ ಅಷ್ಟೊಂದು ಶಕ್ತಿ ಇದೆ. ಆ ಕೂಷ್ಮಾಂಡವನ್ನು ದೀಪ ಹಚ್ಚಿ ಆ ಮೂರು ವಾರ ಅಂದ್ರೆ ಈ ಕ್ಷೇತ್ರದಲ್ಲಿ ಮೂರು ವಾರ ಕೂಷ್ಮಾಂಡ ದೀಪ ಹಚ್ಚಿ ನಾಲ್ಕನೇ ವಾರ ನಿಮ್ಮೆಣ್ಣೆ ದೀಪ, ಒಂಬತ್ತು ನಿಮ್ಮೆಣ್ಣೆ ದೀಪ ಹಚ್ಚಿದಾಗ ನವದುರ್ಗಿಗೆ ಸಲ್ಲುತ್ತದೆ, ನವಗ್ರಹಗಳಿಗೆ ಸಲ್ಲುತ್ತದೆ. ಅಲ್ಲಿಗೆ ನಮ್ಮ ಕೆಲಸ ಕಾರ್ಯಗಳು ಒಂದು ಹಂತಕ್ಕೆ ಬಂದಿದೆ ಅಂತ ಲೆಕ್ಕ. ಮತ್ತೆ ಲಾಸ್ಟಲ್ಲಿ ಶಿವನ ಇಷ್ಟವಾದಂಥ ಬೆಲ್ಲದ ದೀಪ. ಬೆಲ್ಲದ ದೀಪ ಯಾಕಪ್ಪ ಹಚ್ಚುತ್ತೀವಿ ಅಂತಂದ್ರೆ ನಮ್ಮ ಜೀವನದಲ್ಲಿ ಮುಂದಿನ ದಿನಗಳಲ್ಲಿ ಸಿಹಿ ಮಾಡುವಂಥದ್ದು ವಿಶೇಷ. ಬೆಲ್ಲ ಅಂತಂದಾಗ ಸಿಹಿ, ಎಲ್ಲ ಕಷ್ಟಗಳೆಲ್ಲ ಮಂಜಿನಂತೆ ಕರಗೋಗಿ ನಮ್ಮ ಕಷ್ಟಗಳೆಲ್ಲ ದೂರ ಆಗಿ ಒಳ್ಳೇದಾಗುವಂಥದ್ದು ವಿಶೇಷವಾಗಿ ಆ ಬೆಲ್ಲ ದೀಪ ಹಚ್ಚುವಂಥದ್ದು ವಿಶೇಷ. ಐದು ವಾರವಾಗಿ ಸತತವಾಗಿ ಯಾರು ಈ ಸೇವೆಗಳನ್ನು ಮಾಡ್ತಾರೋ ಅವರು ಸಂಪೂರ್ಣವಾಗಿ ಅನುಗ್ರಹ ನೀಡುವಂಥದ್ದು ವಿಶೇಷ. ಯಾಕಂತಂದ್ರೆ ನಾವು ಐದು ವಾರ ಯಾಕೆ ಸ್ವಾಮಿ ಬರಬೇಕು, ಒಂದೇ ವಾರದಲ್ಲಿ ಆಗಲ್ಲ ಅಂತದಲ್ಲ. ನಾವು ದೇವರಿಗೆ ಮೆಚ್ಚುವಂಥದ್ದಾಗ್ಬೇಕು. ನಾವು ಭಗವಂತನಿಗೆ ಮೆಚ್ಚುವಂಥದ್ದಾದಾಗ ನಮ್ಮ ಕಷ್ಟಗಳ ಶೀಘ್ರದಾಗ ಪರಿಹಾರ ಆಗ್ತದೆ. ನಾವಿನ್ನೇನು ಕೊಡೋಕ್ಕಾಗಲ್ಲ ದೇವರಿಗೆ. ಭಕ್ತಿ ಏನು ದೀಪ ಅಂತ ಕೊಡ್ತೀವೋ ಅದರಿಂದ ನಮಗೆ ಸಂಪೂರ್ಣವಾಗಿ ಅನುಗ್ರಹ ಕೊಡುವಂಥದ್ದು ಆ ತಾಯಿ ಅನುಗ್ರಹ ಇರ್ತದೆ. ಆ ಬಂದು ಕ್ಷೇತ್ರಕ್ಕೆ ಶ್ರದ್ಧೆ ಭಕ್ತಿಯಿಂದ ಯಾರು ಪೂಜೆ ಮಾಡ್ತಾರೋ ಅದು ಸಂಪೂರ್ಣವಾಗಿ ಬರ್ತಾರೆ. ಕೆಲವರೆಲ್ಲ ಬರ್ತಾರೆ, ಸುಮ್ಮನೆ ತಗೊಂತಾರೆ ಬಟ್ಟೆ ಕಟ್ಬಿಟ್ಟು ಅದು ಕಾಟಾಚಾರಕ್ಕೆ ಯಾವುದು ಕಟ್ಟಕ್ಕೆ ಹೋಗ್ಬೇಡಿ. ಬಂದು ಸಂಕಲ್ಪ ಮಾಡ್ಕೊಳ್ಳಿ ಅಮ್ಮನ ಹತ್ರ, ನಮ್ಗೆ ಈ ಥರ ಕಷ್ಟ ಇದೆ, ಈ ಸರಿ ಸಂಕಲ್ಪ ಇದೆ, ನಮಗೆ ನೆರವೇರಿಸ್ಕೊಡ್ಬೇಕು ತಾಯಿ ಅಂತಂದಾಗ ಆ ಕಷ್ಟಗಳೆಲ್ಲ ಪರಿಹಾರ ಆಗುತ್ತೆ. ಆ ಐದು ವಾರದಲ್ಲಿ ಏನು ಆಗುತ್ತೋ ಆ ಸಂಪೂರ್ಣವಾಗಿ ಅವರು ಸಂಕಲ್ಪ ಮಾಡ್ಕೊಂಡು ಹೋಗಿರ್ತದನ್ನು ಶೀಘ್ರದಾಗಿ ಪರಿಹಾರ ಕೊಡ್ತಾಳೆ ಕ್ಷೇತ್ರದಲ್ಲಿ. ಮತ್ತೆ ಆರೋಗ್ಯ ಸಮಸ್ಯೆ ಎಷ್ಟೋ ಜನ ಬಂದು ಹೇಳ್ತಾರೆ, ಸ್ವಾಮಿ ನನಗೆ ಈ ಥರ ಕಾಯಿಲೆ ಇತ್ತು, ಈ ಥರ ಕಾಯಿಲೆ ಇತ್ತು ಅಂತ. ಎಷ್ಟೋ ಜನ ವಾಸಿಯಾಗಿದೆ, ತುಂಬ ಸಾವಿನ ದಡವೆಗೆ ಹೋಗಿರೋ ಕೂಡ ಈ ಕ್ಷೇತ್ರಕ್ಕೆ ಬಂದು ಆ ಯಮ್ಮನ್ ನಂಬಿದ ಮೇಲೆ ವಾಸಿಯಾಗಿದೆ. ಮತ್ತು ಎಂತೆಂಥ ಕ್ಯಾನ್ಸರ್ ಪೇಷಂಟ್ಗಳು ಕೂಡ ಗುಣಮುಕ್ತರಾಗಿದ್ದಾರೆ. ಏನೇ ಅವ್ರ ಸಮಸ್ಯೆ ಇದ್ರೂ ಕೂಡ ಸಮಸ್ಯೆಗಳಿಂದ ಹೊರಗೆ ಬಂದಿದ್ದಾರೆ. ಮತ್ತು ಎಲ್ಲ ಥರದ ಜಮೀನು ವಿಚಾರ ಆಗಲಿ, ಮದುವೆ ವಿಚಾರ ಆಗಲಿ, ಎಲ್ಲ ಥರ ಸಮಸ್ಯೆಗಳಿಗೂ ಅವರು ಪರಿಹಾರ ಕೊಡ್ತಾಳೆ. ಮತ್ತು ಐದು ವಾರ ಮಾಡಿದೀವಿ ಸ್ವಾಮಿ, ನಮಗೆ ಕೆಲಸ ಆಗಿಲ್ಲ ಅಂತ ಯಾರು ಕೊರೆಯಕ್ಕೆ ಹೋಗ್ಬೇಡಿ, ಬನ್ನಿ ಆ ಯಮ್ಮನ ಕೈ ಬಿಡಬೇಡಿ. ಅವಳು ಕೈ ಹಿಡಿಬೇಕು. ಅವಳು ಕೈ ಹಿಡಿದಾಗ ನಮ್ಮ ಸಮಸ್ಯೆಗಳೆಲ್ಲ ಪರಿಹಾರ ಆಗ್ತದೆ. ನಾವು ಕೈ ಹಿಡಿದ ಏನಾಗ್ತದೆ ಅಂದ್ರೆ ನಾವು ಆಸೆ ಜಾಸ್ತಿ, ನಾವು ಕೈ ಬಿಟ್ಬಿಟ್ಟು ಹೊರಟೋಗ್ತೀವಿ. ಆದರೆ ಆ ತಾಯಿ ಕೈ ಹಿಡಿದಾಗ ಯಾವುದೇ ಕಾರಣಕ್ಕೂ ನಮ್ಮನ್ನು ಬಿಡಲ್ಲ. ಆ ಕೈ ಹಿಡಿವರೆಗೂ ನೀವು ಕಾಯಬೇಕು. ಆ ಕ್ಷೇತ್ರದಾಗ ಬಂದು ಆ ಯಮನ ಹತ್ರ ಕೇಳ್ಕೊಳ್ಳಿ, ಬೇಡಿ ನೀನು ನಂಬಿ ಬಂದಿದ್ದೀನಿ, ನನಗೆ ಒಳ್ಳೇದು ಮಾಡಲೇಬೇಕಂತ ಖಚಿತವಾಗಿ ಕೇಳ್ಕೊಳ್ಳಿ, ಅನುಕೂಲ ಮಾಡಿಕೊಡ್ತಾಳೆ, ಒಳ್ಳೇದಾಗುತ್ತೆ. ಏನಂತಂದ್ರೆ ಈ ಕ್ಷೇತ್ರದಲ್ಲಿ ಶಿವಶಕ್ತಿ ಒಂದೇ ಗರ್ಭಗುಡಿಲಿರೋದ್ರಿಂದ, ತಂದೆ ತಾಯಿ ಒಂದೇ ಜಾಗದಲ್ಲಿ ಇರೋದ್ರಿಂದ ಅತಿ ಶೀಘ್ರದಲ್ಲಿ ನಿಮ್ಮ ಸಮಸ್ಯೆಗಳನ್ನ ದೂರ ಮಾಡಿಕೊಡ್ತಾಳೆ ಆ ತಾಯಿ. ಮತ್ತೆ ಆರೋಗ್ಯ ಸಮಸ್ಯೆ ಅಂತವರು, ಮಾಟ ವಾಮಾಚಾರ ಆಗಿರುವಂಥವ್ರು ಈ ಕ್ಷೇತ್ರದಲ್ಲಿ ವಿಶೇಷವಾಗಿ ದ್ರವ್ಯ ಸ್ನಾನ ಅಂತ ವಿಶೇಷವಾಗಿರ್ತದೆ. ಆ ಪ್ರತ್ಯಂಗಿರಿ ದೇವಿಯ ತಲೆ ಮೇಲಿಟ್ಟು ದ್ರವ್ಯ ಸ್ನಾನ ಮಾಡಿಸ್ತಾರೆ. ಆರೋಗ್ಯ ಸಮಸ್ಯೆ ಆಗಿದ್ದರೆ, ಮತ್ತೆ ಯಾವುದರ ವಾಮಾಚಾರ ಆಗಿದ್ದರೆ, ಯಾವುದನ್ನ ನಮಗೆ ದೃಷ್ಟಿಗಳ ದೋಷ ಆಗಿದ್ದರೆ, ಮತ್ತೆ ಮಕ್ಕಳಿಗೆ ವಿದ್ಯಾಭ್ಯಾಸ ಇಲ್ಲ ಅಂತಂದರೆ, ಎಲ್ಲ ಸಮಸ್ಯೆಗಳಿಗೂ ಆ ಆ ತಾಯಿಯ ತಲೆ ಮೇಲಿಟ್ಟು ಆ ದ್ರವ್ಯ ಸ್ನಾನ ಮಾಡಿದಾಗ, ಅಂದರೆ ದ್ರವ್ಯ ಸ್ನಾನ ಅಂತಂದರೆ ಈ ಕ್ಷೇತ್ರದಲ್ಲಿ ಅಮ್ಮನಿಗೆ ಅಭಿಷೇಕ ಮಾಡಿಕೊಡುವಂಥದ್ದು ವಿಶೇಷ. ಮತ್ತು ಈ ಕ್ಷೇತ್ರದಲ್ಲಿ ವಿಶೇಷವಾಗಿ pratyangiya devi, ಪ್ರತ್ಯಂಗರಿ ಅಂತಂದರೆ ಉಗ್ರ. ಪ್ರತ್ಯಂಗರಿ ಈ ಕಲಿಯುಗದಲ್ಲಿ ಅತಿ ಹೆಚ್ಚಾಗಿ ಆ ಯಮ್ಮನ ಆರಾಧನೆ ಮಾಡೋದು ಕಡಿಮೆ. ಯಾಕಂತಂದರೆ ಉಗ್ರ ದೇವತೆ ಆ ತಾಯಿ. ಈ pratyangiya devi ಈ ಈ ಕಾಳಪ್ಪನಹಳ್ಳಿ ಗ್ರಾಮದಲ್ಲಿ ಅದಕ್ಕೆ ಶಕ್ತಿಪೀಠದಲ್ಲಿ ಸಾವಿರದ ಏಳ್ನೂರು ಕೆ ಜಿ ಅಂದರೆ ಪಂಚಲೋಹದಿಂದ ಮಾಡಿರುವಂಥದ್ದು ವಿಗ್ರಹ ಸಾವಿರದ ಏಳ್ನೂರು ಕೆ ಜಿ, ಎಂಟಡಿ ಐಟಿರುವಂಥವಳು. ಮತ್ತು ಸಾವಿರದ ಏಳ್ನೂರು ಕೆ ಜಿಯನ್ನು ಪ್ರತಿಷ್ಠಾಪನೆ ಮಾಡಿ ಆ pratyangiya devi ಪ್ರತಿ ಅಮಾವಾಸ್ಯೆ ಹುಣ್ಣಿಮೆಗೆ ಸಂಜೆ ಆರು ಗಂಟೆಗೆ ಮಹಾಪ್ರತ್ಯಂಗಿರಿ ಯಾಗ ನಡೀತದೆ. ಅಂದರೆ ಅವಳ ಹೆಸರಲ್ಲಿದೆ ಪ್ರತ್ಯಂಗರಿ ಅಂತಂದರೆ ಮಾನವನ ಜೀವನದಲ್ಲಿ ಬರುವಂಥ ಬಾಧೆಗಳನ್ನು ದೂರ ಮಾಡುವಂಥದ್ದು ವಿಶೇಷ. ಆ ಪ್ರತ್ಯಂಗರಿ ಅಂತಂದರೆ ಎಲ್ಲ ಖಾರವಾದ ಪದಾರ್ಥಗಳನ್ನು ಕೊಟ್ಟು ಅವಳಿಗೆ ಆ ಹೋಮಕ್ಕೆ ಅರ್ಪಣೆ ಮಾಡುವಂಥದ್ದು ವಿಶೇಷ. ನೋಡಿ, ವಿಶೇಷವಾಗಿ ಎಲ್ಲ ಶಕ್ತಿ ದೇವತೆಗಳಿಗೆ ವನಸಿರಿ ಗಿಡಮೂಲಿಕೆಗಳಿಂದ ಹೋಮನ ಅರ್ಪಣೆ ಮಾಡಿದ್ರೆ ಈ ಪ್ರತ್ಯಂಗರ ದೇವಿಗೆ ಒಣಮೆಣಸಿನಕಾಯಿ ಎಲ್ಲ ಖಾರದ ಪದಾರ್ಥಗಳನ್ನು ಕೊಡುವಂಥದ್ದು ವಿಶೇಷ. ಅಂದರೆ ಮಾಟ, ಮಂತ್ರ, ಅಕಾಲ ಮೃತ್ಯು, ಯಾವುದೇ ಗಂಡಾಂತರಗಳಿದ್ರೂ ಸಹ ಪರಿಹಾರ ಮಾಡ್ತದೆ ಈ pratyangiya devi ಹೋಮಕ್ಕೆ ಭಾಗವಹಿಸಿದ್ರೆ. ಎಲ್ಲ ದೃಷ್ಟಿದೋಷಗಳನ್ನು ಪರಿಹಾರ ಆಗ್ತದೆ. ಇದರಲ್ಲಿ ಆಗುವಂಥ ದ್ರವ್ಯಗಳು ಮೆಣ ಮೆಣಸಿನಕಾಯಿ, ಕಾಳು ಮೆಣಸು, ಕರಿ ಎಳ್ಳು, ಬಿಳಿ ಸಾಸಿವೆ ಮತ್ತು ಬೆಳ್ಳುಳ್ಳಿ, ಇವುಗಳೆಲ್ಲ ಶೇಖರಣೆ ಮಾಡಿ ಉಪ್ಪು, ಇವುಗಳೆಲ್ಲ ಆ ಹೋಮಕ್ಕೆ ಹಾಕಿದಾಗ ನಮ್ಮಲ್ಲಿ ಏನು ಕೆಟ್ಟ ದೃಷ್ಟಿ ಇರ್ತದೋ ಅದು ಶೀಘ್ರದಲ್ಲಿ ಪರಿಹಾರ ಆಗುವಂಥದ್ದು ವಿಶೇಷ. ಮೆಣಸಿನಕಾಯಿ ಅಂತಂದರೆ ನಮ್ಮ ಯಾವುದೇ ಒಂದು ಕೆಟ್ಟ ದೃಷ್ಟಿ, ನಮ್ಮಲ್ಲಿ ಆಗಿರುವಂಥ ಕೆಟ್ಟ ದೃಷ್ಟಿಗಳನ್ನು ಆ ಮೆಣಸಿನಕಾಯಿ ಯಾವ ಥರ ಸಿಡಿತದೋ ಅದೇ ಥರ ಸಿಡಿದು ಹೋಗ್ತದಂಥದ್ದು ವಿಶೇಷ. ಮತ್ತು ಕ್ಯಾ ಕಾಳುಮೆಣಸು ಯಾವುದೇ ಒಂದು ಪ್ರಯೋಗ ಅಂದರೆ ಯಾವುದೇ ಕೆಟ್ಟ ದೃಷ್ಟಿಗಳ ಪ್ರಯೋಗ ಆಗಿದ್ದರೆ ಆ ಮೆಣಸಿಂದ ಹೋಗ್ತದೆ. ಮತ್ತು ಉಪ್ಪು ಅಂತಂದರೆ ಅಕಾಲ ಮೃತ್ಯು, ಉಪ್ಪು ಅಂದರೆ ಮಹಾಮೃತ್ಯುಂಜಯನ.
ಅಕಾಲ ಮೃತ್ಯುಗಳಿಂದ ಯಾವುದೇ ಒಂದು ಗಂಡಾಂತರ ಇರ್ತದೆ ಮನುಷ್ಯನಿಗೆ, ಆ ಗಂಡಾಂತರಗಳನ್ನು ಪಾರಿ ಮಾಡಿ ಅವರಿಗೆ ಆಯುಷ್ ಆರೋಗ್ಯ ಕೊಡುವಂಥದ್ದು ಆ ಉಪ್ಪಲ್ಲಿ ಇರ್ತದೆ. ಮತ್ತು ಬಿಳಿ ಸಾಸಿವೆ, ದೃಷ್ಟಿದೋಷಗಳು, ಮೈಕೈ ನೋವು, ಈ ಥರ ಸಮಸ್ಯೆಗಳಿದ್ದಾಗ ಆ ಬಿಳಿ ಸಾಸಿವೆಯನ್ನು ಅರ್ಪಣೆ ಮಾಡಿದಾಗ ಸಂಪೂರ್ಣವಾಗಿ ಹೋಗ್ತದೆ. ಇದು ಮತ್ತು ಈ ಕ್ಷೇತ್ರದಲ್ಲಿ ವಿಶೇಷವಾಗಿ ಶಿವಶಕ್ತಿ ಸಾಲಿಗ್ರಾಮ, ವಿಷ್ಣು ಸಾಲಿಗ್ರಾಮ, ನರಸಿಂಹ ಸಾಲಿಗ್ರಾಮ, ಆಮೇಲೆ ಸೂರ್ಯ ಸಾಲಿಗ್ರಾಮ, ಇವುಗಳೆಲ್ಲ ಅಭಿಷೇಕ ಮಾಡಿ ಶೇಖರಣೆ ಮಾಡಿ ಆ ಸ್ಥಾನಕ್ಕೆ ಆ ಕೊಡುವಂಥದ್ದು ವಿಶೇಷ. ಮತ್ತು ಆರೋಗ್ಯ ಸಮಸ್ಯೆ ಇರುವ ತೀರ್ಥದ ಮುಖಾಂತರವಾಗಿ ಆ ಆ ತೀರ್ಥದನ್ನು ಅದರ ತೀರ್ಥ ಮುಖಾಂತರವಾಗಿ ಕೊಡ್ತಾರೆ. ಆರೋಗ್ಯ ಸಮಸ್ಯೆ ಇರುವಂಥ ತೀರ್ಥ ತಗೊಂಡೋಗಿ ಆ ಸೇವನೆ ಮಾಡಿದಾಗ ಅವ್ರಿಗೇನು ಸಮಸ್ಯೆ ಇರ್ತದೋ ಅದು ಪರಿಹಾರ ಆಗುವಂಥದ್ದು ವಿಶೇಷ ಈ ಕ್ಷೇತ್ರದಲ್ಲಿ. ನಿಮ್ಗೇನೇ ಸಮಸ್ಯೆ ಇದ್ದರೂ ಬನ್ನಿ ಆ ಕ್ಷೇತ್ರಕ್ಕೆ, ತಾಯಿ ನಂಬಿ, ನಮ್ಮನ್ನ ಯಾರು ನಂಬಕ್ಕೆ ಹೋಗ್ಬೇಡಿ, ಆ ದೇವಿ ನಂಬ್ಕೊಳ್ಳಿ ಬನ್ನಿ, ನಿಮಗೆಲ್ಲ ಒಳ್ಳೇದಾಗ್ತದೆ. ಆ ತಾಯಿ ನಿಮ್ಗೆ ದಾರಿ ತೋರಿಸ್ಕೊಡ್ತಾಳೆ. ಐದು ವಾರ ಸೇವೆ ಮಾಡಿ ಖಚಿತವಾಗಿ ಸಂಪೂರ್ಣವಾಗಿ ಅನುಗ್ರಹ ಕೊಡ್ತಾಳೆ. ಅತಿ ಹೆಚ್ಚಾಗಿ ಶತ್ರುಗಳ ಬಾಧೆ, ನಮ್ಮ ವ್ಯಾಪಾರದಲ್ಲಿ ಶತ್ರುಗಳ ಬಾಧೆ ಈಗ ನಡೀತಾ ಇರೋದೇ. ಈಗ ಶತ್ರುಗಳು ಜಾಸ್ತಿ, ಎಲ್ಲೇ ಕೆಲಸ ಮಾಡೋಕೆ ಹೋದ್ರೂ ಸಹ ಸುಮ್ ಸುಮ್ಮನೆ ಕೆಲವರೆಲ್ಲ ಇರ್ತಾರೆ. ಸುಮ್ ಸುಮ್ಮನೆ ಅವನ್ನ ಆಡ್ಕೊಳ್ಳೋದು, ಬೈಯೋದು, ಅವನೇನೋ ಮಾ ಅವ್ನು ಒಳ್ಳೇದು ಮಾಡ್ತಾ ಇರ್ತಾರೆ, ಆದರೂ ಅವನ್ನ ಇಂಜರಿ ಅದು ಏನೋ ಒಂದು ಮಾಡ್ತಾ ಇರ್ತಾರೆ ಶತ್ರುಗಳಿಗೆ, ಅವ್ರಿಗೆ ಮಾಡೋ ಕೆಲಸ ಇರಲ್ಲ. ಕೆಲವರೆಲ್ಲ ಇರ್ತಾರೆ ಸುಮ್ ಸುಮ್ಮನೆ ಅವನೇನೋ ಕಷ್ಟ ಬಿದ್ದು ಬೆಳೀತಾ ಇರ್ತಾನೆ, ಯಾವ ಸುಮ್ಮನೆ ಇದ್ರೆ ಯಾರೂ ಕೂತ್ಕೊಳ್ಳಲ್ಲ, ಕಷ್ಟ ಬಿದ್ರೇನೆ ಈ ಕಾಲದಲ್ಲಿ ಕೊಡೋದು, ಸುಮ್ ಸುಮ್ಮನೆ ಯಾರೂ ಕೊಡಲ್ಲ. ಅವ್ನು ಕಷ್ಟ ಬಿದ್ದು ಏನೋ ಒಂದು ಜೀವನದಲ್ಲಿ ಚೆನ್ನಾಗಿ ಬರ್ಬೇಕಂತೇಳಿ ಅವ್ನು ಕಷ್ಟ ಬಿದ್ದು ಬರ್ತಾ ಇರ್ತಾನೆ ಮುಂದಕ್ಕೆ. ಆದ್ರೆ ಕೆಲವರು ಸಹಿಸಲ್ಲ, ಏನೋ ಮಾಡಿ ಅವ್ನು ತೊಂದರೆ ಮಾಡಬೇಕು, ಅವನೇನೋ ಮಾಡಿ ಕೆಳಗೆ ಎಳಿಬೇಕು ಅಂತೇಳಿ ಕೆಲವರು ಶತ್ರುಗಳು ಕಿಡಿಗೇಡಿಗಳು ಇರ್ತಾರೆ. ಅಂಥವ್ರಿಗೆ ಪಾಠ ಕಳಿಸುವಂಥವಳಿ pratyangiya devi ನಾಲ್ಗೆ ಹಿಡಿದು ಬಡಿತಾಳೆ ಅಂಥವ್ರಿಗೆ. ನಾವೇನು ಕೇಳ್ಕೊಂಬ ಅಷ್ಟೇ, ಶತ್ರುಗಳಿಂದ ನಮ್ಗೆ ಸಮಸ್ಯೆ ಆಗಬಾರ್ದು, ಯಾವುದೇ ಶತ್ರುಗಳಿಂದ ನಮಗೇನು ಸಮಸ್ಯೆ ಆಗಬಾರ್ದು, ಅವ್ರು ಕೆಟ್ಟದ್ದು ಬಯಸಬಾರ್ದು. ನಾವು ಯಾವುದೇ ಕಾರಣಕ್ಕೂ ಕೆಟ್ಟದ್ದು ಬಯಸಬೇಡಿ, ನಮಗೆ ಅವರಿಂದ ಸಮಸ್ಯೆ ಆಗಬಾರ್ದು, ಅವ್ರು ಏನೇ ಮಾಡಿದ್ರು ನಮಗೆ ತಾಕಬಾರ್ದು. ಶತ್ರುಗಳಿದ್ರೆ ನಾವು ಬೆಳೆಯೋಕೆ ಚಾನ್ಸು, ಶತ್ರುಗಳಿಲ್ಲ ಅಂದ್ರೆ ನಮ್ಮ ಜೀವನದಲ್ಲಿ ಏನೂ ನಾವು ಸಾಧನೆ ಮಾಡೋಕ್ಕಾಗಲ್ಲ. ಹಾಗಾಗಿ ಈ ಕ್ಷೇತ್ರದಲ್ಲಿ ಬಹಳಷ್ಟು ಶಕ್ತಿ ಇರುವಂಥದ್ದು ಈ ಕ್ಷೇತ್ರ. ಬನ್ನಿ, ಈ ಕ್ಷೇತ್ರಕ್ಕೆ ಬರಬೇಕಾದ್ರೆ ಇದು ಕಾಳಪ್ಪನಹಳ್ಳಿ ಗ್ರಾಮ, ತಾವರೆಕೆರೆ ಸ್ಟಾಪ್ ಅಂದರೆ ಕೋಲಾರ, ಬೆಂಗಳೂರಿಂದ ಕೋಲಾರ್ಗೆ ಹೋಗುವಂಥ ಬಸ್ಸನ್ನು ಹತ್ತಿದ್ರೆ ತಾವರೆಕೆರೆ ಸ್ಟಾಪ್ ಕೇಳಿದ್ರೆ ಅಲ್ಲಿ ಇಳಿಸ್ತಾರೆ, ಅಲ್ಲಿಂದ ಆಟೋಗಳು ಬರುತ್ತೆ. ಬೆಂಗಳೂರಿಗೆ ಬೆಂಗಳೂರಿಂದ ಕೋಲಾರ ಹೆದ್ದಾರಿಯಲ್ಲಿ ಬರುವಂಥದ್ದು ಈ ದೇವಸ್ಥಾನ ತಾವರೆಕೆರೆ ಸ್ಟಾಪ್, ಅಲ್ಲಿಂದ ಕಾಳಪ್ಪನಹಳ್ಳಿ ಅಂತಂದ್ರೆ ತಂದು ಬಿಡ್ತಾರೆ. ಎಲ್ಲ ಕಡೆಯಿಂದ ಬಂದಾಗ ಈಗ ಬೆಂಗಳೂರು ಕಡೆಯಿಂದ ಬಂದವರು ಮೆಜೆಸ್ಟಿಕ್ಕಿಂದ ಕೋಲಾರ ಬಸ್ ಹತ್ರಿ, ತಾವರೆಕೆರೆ ಸ್ಟಾಪ್ ಕೇಳಿ, ಅಲ್ಲಿಂದ ಇಳ್ಕೊಂಡು ಆ ಇಪ್ಪತ್ತು ರೂಪಾಯಿ ತಗೊಂತಾರೆ ಆಟೋಕ್ಕೆ, ಕಾಳಪ್ಪನಹಳ್ಳಿ ಅಂತ ಹೇಳಿದ್ರೆ ತಂದು ಬಿಡ್ತಾರೆ. ಮತ್ತು ಕೋಲಾರಿಂದ ಬಂದವರು ಬಂಗಾರಪೇಟೆ, ಕೋಲಾರ, ಮುಳಬಾಗಿಲಿಂದ ಬಂದವಂತರು ಬೆಂಗಳೂರು ಬಸ್ ಹತ್ತಿದ್ರೆ ತಾವರೆಕೆರೆ ಸ್ಟಾಪ್ ತಗೊಬೇಕು. ಅಲ್ಲಿಂದ ನಿಮಗೆ ಒಂದು ಕಿಲೋಮೀಟರ್ ಆಗುತ್ತೆ ದೇವಸ್ಥಾನ. ಬನ್ನಿ ಎಲ್ಲರೂ ಆ ಯಮ್ಮನ ಕೃಪೆಗೆ ಪಾತ್ರ ಆಗಿ ಎಲ್ಲರಿಗೂ ಒಳ್ಳೇದಾಗಲಿ. ಸರ್ವೇ ಜನ ಸುಖಿನೋ ಭವಂತು.
ಧನ್ಯವಾದಗಳು.
ಹ್ಞೂ.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.